ಮರಿತೀರಾ ಕಣ್ರಿ, ಖಂಡಿತ ಮರಿತೀರಾ. ನಿಮ್ಮ ಮನಸ್ಸಲ್ಲಿ ಅದೆಷ್ಟೇ ನೋವಿದ್ರೂ ಕೂಡ ಖಂಡಿತ ನೀವು ಅದನ್ನೆಲ್ಲ ಮರೆತು, ಎಂಥದ್ದೇ ನೋವಿರಲಿ ಎಲ್ಲವನ್ನೂ ಮರೆತು ನೀವು ನಗ್ನಗ್ತಾ ಬದುಕೇ ಬದುಕ್ತೀರಾ. ಆದರೆ ಇಲ್ಲಿ ತುಂಬ ಜನಕ್ಕೆ ಏನಾಗಿದೆ ಅಂದರೆ, ಅವರ ನೋವಿಗೆ ಸರಿಯಾಗಿ ಸ್ಪಂದಿಸುವ ವ್ಯಕ್ತಿ ಇಲ್ಲದೇನೆ ಬದಲಾಗಿ ಇನ್ನೂ ಜಾಸ್ತಿ ಕೋಪ ಮಾಡ್ಕೊಳ್ಳೋದ್ರಿಂದ ಇನ್ನೂ ನೀವು ನೋವಿಗೀಡಾಗ್ತಾ ಇದ್ದೀರಾ ಅಷ್ಟೇ. ಇನ್ನು ಕೆಲವರಲ್ಲಿ ಹೆಂಗಾಗಿದೆ ಅಂದರೆ, ತಮ್ಮ ಮನಸ್ಸಲ್ಲಿರೋ ನೋವನ್ನ ಮತ್ತೊಬ್ಬರ ಹತ್ರ ಹೇಳ್ಕೊಳಕ್ಕಾಗ್ತಾ ಇಲ್ಲ. ಹೇಳ್ಕೊಂಬಿಟ್ರೆ ಎಲ್ಲಿ ಜನಗಳು ನನ್ನ ತಪ್ಪಾಗಿ ತಿಳ್ಕೊತಾರೋ, ನನ್ನ ಬಗ್ಗೆ ಹಗುರವಾಗಿ ಮಾತಾಡ್ತಾರೋ, ಮತ್ತೆ ನನ್ನ ಬಗ್ಗೆ ತುಂಬಾ ಕೀಳಾಗಿ ನೋಡ್ತಾರೋ, ಕೀಳಾಗಿ ಮಾತಾಡ್ತಾರೋ ಅನ್ನೋ ಭಯದಿಂದ, ಒಂದು ಆತಂಕದಿಂದ ನೀವು ಸುಮ್ಮನೆ ಇದ್ದೀರಾ. ನಿಮ್ಮಲ್ಲಿ ನೀವು ನೋವನ್ನು ತಿಂತ ಇನ್ನೂ ನೀವು ನೋವಿಗೊಳಗಾಗ್ತಾ ಇದ್ದೀರಾ. ಇದರಿಂದ ಬರ್ತಾ ಬರ್ತಾ ಎಲ್ಲೋ ಒಂದು ಕಡೆ ನಿಮಗೆ, ನಿಮ್ಮ ಮನಸ್ಸಲ್ಲಿರೋದು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ಎಲ್ಲೋ ಒಂದು ಕಡೆ ನಿಮಗೆ ಜೀವನ ಸಾಕು ಅಂತ ಅನ್ಕೊತಾ ಇದ್ದೀರಾ. ಇದು ನೂರಕ್ಕೆ ನೂರು ಸತ್ಯ. ಆದರೆ ಒಂದು ಮಾತು ಹೇಳ್ತೀನಿ ಇವರೇ, ಎಲ್ಲ ಕಷ್ಟಗಳಿಗೂ ಕೂಡ ಒಂದು ಪರಿಹಾರ ಇದೆ, ಎಲ್ಲ ನೋವಿಗೂ ಕೂಡ ಅಂತ್ಯ ಇದೆ. ಎಂಥದ್ದೇ ನೋವಿರಲಿ, ಎಂಥದ್ದೇ ಕಷ್ಟ ಇರಲಿ, ಕಷ್ಟಕ್ಕೆ ಪರಿಹಾರ ಇದೆ, ನೋವಿಗೆ ಅಂತ್ಯ ಇದೆ. ನಿಮ್ಮ ನೋವುಗಳಿಗೂ ಕೂಡ ಅಂತ್ಯ ಇದೆ. ನಾನು ಅದನ್ನೇ ಹೇಳ್ತಿರೋದು, ನಿಮ್ಮ ನೋವುಗಳಿಗೂ ಕೂಡ ಅಂತ್ಯ ಇದೆ. ನಿಮ್ಮ ಮನಸ್ಸಲ್ಲಿದೆ ಅಲ್ಲ ನೋವು, ಅದಕ್ಕೂ ಕೂಡ ಅಂತ್ಯ ಇದೆ. ನಿಮ್ಗೆ ಇನ್ನೊಂದು ರೀತಿ ಅರ್ಥ ಮಾಡಿಸ್ತೀನಿ, ಸಾಧ್ಯವಾದರೆ ಅರ್ಥ ಮಾಡ್ಕೊಳ್ಳಿ. ನಮಗೆ ಕತ್ಲು ಕಳೆದ ಮೇಲೆ ತಾನೇ ಬೆಳಕು ಬರೋದು, ಕರೆಕ್ಟ್ ಅಲ್ವಾ? ಎರಡು ಒಟ್ಟಿಗೆ ಬಂದ್ಬಿಡುತ್ತಾ? ಕತ್ಲು ಮತ್ತು ಬೆಳಕು ಒಟ್ಟಿಗೆ ಬಂದ್ಬಿಡುತ್ತಾ? ಇಲ್ಲ ಅಲ್ವಾ? ಹಾಗೇನೆ ನಿಮ್ಮ ಮನಸ್ಸಲ್ಲಿರೋ ನೋವನ್ನ ನೀವು ಮರಿಬೇಕಂದ್ರೆ ನಗಬೇಕು. ನಗುವಳು ಎರಡು ಒಟ್ಟಿಗೆ ಬರೋದಿಲ್ಲ, ಆಯಿತಾ? ಅದು ಯಾವತ್ತೋ ಒಂದಿನ ಹಂಗೆ ನಮಗೆ ಸಂಜೆ ಟೈಮಲ್ಲಿ ಕಾಣಿಸುತ್ತೆ ನೋಡಿ, ಇದು ಬೆಳಗ್ಗೆ ಆಗಿದೆಯಾ ಏನು ಅರ್ಲಿ ಮಾರ್ನಿಂಗ್ ಅಂತನೂ ಅನ್ಸಲ್ಲ, ಈವ್ನಿಂಗ್ ಅಂತನೂ ಅನ್ಸಲ್ಲ, ಆ ಥರ ಅದು ಯಾವತ್ತೋ ಒಂದು ಟೈಮ್ ಅನ್ಸೋದು ಅದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮೊದಲು ನೀವು ನಿಮ್ಮ ನಗುವನ್ನು ನೀವು ಯಾವಾಗ ಶುರು ಮಾಡ್ತೀರೋ, ನಿಮ್ಮ ನಗುವನ್ನು ಯಾವಾಗ ಮತ್ತೆ ಜೀವಂತಗೊಳಿಸ್ತೀರೋ, ಇವಾಗ ಹೆಂಗೆ ಕೊಲೆ ಮಾಡಿಬಿಟ್ಟಿದ್ದೀರಲ್ಲ, ನಿಮ್ಮ ನಗುವನ್ನು ನೀವೇ ಕೊಲೆ ಮಾಡಿದ್ದೀರಾ, ಯಾರು ಕೊಲೆ ಮಾಡೋಕ್ಕೆ ಸಾಧ್ಯ ಇಲ್ಲ ನಿಮ್ಮ ನಗುವನ್ನು. ನೀವೇ ಅದನ್ನು ಮರ್ತಿದ್ದೀರಾ. ಕೊಲೆ ಮೀನ್ಸ್ ನೀವು ಮರ್ತಿದ್ದೀರಾ ಅದನ್ನು. ನೀವು ದುಃಖನೇ ತುಂಬಿಕೊಂಡಾಗ ಎಲ್ಲಿಂದ ನಗ್ತೀರಾ ಅಲ್ವಾ? ಆದರೆ ಕಷ್ಟ ಆದರೂ ಕೂಡ ಇನ್ಮೇಲೆ ನಗ್ನಾಗ್ತಾ ಇರೋಕ್ಕೆ ಪ್ರಯತ್ನ ಪಡಿ. ನೀವು ಯಾವಾಗ ನಗ್ನಾಗ್ತಾ ಇರೋಕ್ಕೆ ಪ್ರಯತ್ನ ಪಡ್ತೀರಲ್ಲ, ಅವಾಗ ನಿಮ್ಮ ನೋವು ಸಾಯುತ್ತೆ. ಯಾವಾಗ ನಿಮ್ಮ ನೋವು ಸಾಯುತ್ತಲ್ಲ, ನಿಮಗೆ ನೋವು ಕೊಟ್ಟವರು, ನಿಮ್ಮನ್ನ ಕೀಳಾಗಿ ನೋಡಿದವರು, ನಿಮ್ಮ ಕಣ್ಣೀರಿಗೆ ಕಾರಣವಾದವರು, ಅವಾಗ ಕಣ್ಣೀರು ಅವಾಗ ಅವರು ಕಣ್ಣೀರಾಗ್ತಾರೆ. ಅಂದರೆ ಕತ್ಲು ಕಳೆದ ಮೇಲೆ ಬೆಳಕು ಬರೋದು. ಹಾಗೆ ನೀವು ನಗ್ನಾಗ್ತಾ ಇದ್ದಾಗ ನಿಮ್ಮ ನೋವು ಸಾಯುತ್ತೆ. ನಿಮ್ಮ ನೋವು ಸತ್ತಾಗ, ನಿಮ್ಮಲ್ಲಿ ನಗು ಇದ್ದಾಗ, ನಿಮಗೆ ನೋವು ಕೊಟ್ಟವ್ರಿಗೆ, ನಿಮಗೆ ಕಣ್ಣೀರು ಹಾಕಿಸಿದವ್ರಿಗೆ, ನಿಮ್ಮನ್ನು ಕೀಳಾಗಿ ನೋಡಿದವ್ರಿಗೆ ಆ ಭಗವಂತ ಆಟ ಆಡ್ಸೋಕ್ಕೆ ಶುರು ಮಾಡ್ತಾನೆ. ಅವಾಗ ಮುಟ್ಟಿ ನೋಡ್ಕೋಬೇಕು, ಹೆಂಗಿತ್ತು ಏನೋ ಅನ್ಕೊಂಬಿಟ್ಟೆ, ಇವ್ರಿಗೆ ಹಿಂಗೆ ಮಾಡಿದ್ದಕ್ಕೇ ಹಿಂಗಾಯ್ತು ಅನ್ನೋ ಅರಿವನ್ನ ದೇವ್ರು ಮೂಡಿಸ್ತಾನೆ. ಕೆಲವ್ರು ಹೇಳ್ಬೋದು, ಹೇ ಅವ್ರಿಗೇನು ಅಂಟಲ್ಲ, ಅವ್ರು ಬಿಂದಾಸ್ ಆಗಿದ್ದಾರೆ, ನೀವೇನೋ ಹೇಳ್ಬೋದಂತ. ಸಾಧ್ಯನೇ ಇಲ್ಲ. ನಾನು ಸತ್ಯವಾಗ್ಲೂ ಹೇಳ್ತೀನಿ, ನೀವು ಯಾವಾಗ ಅವ್ರು ಅವ್ರಿಗೆ ನಿಮ್ಮ ಬೆಲೆ ಗೊತ್ತಾಗಬೇಕಂದ್ರೆ ನೀವು ನಗ್ನಾಗ್ತಾ ಇರಬೇಕು, ಬಿಂದಾಸಾಗಿರಬೇಕು. ನೀವು ನಗ್ನಾಗ್ತಾ ಇರೋಕೆ ಶುರು ಮಾಡಿದಾಗ ಆ ಭಗವಂತ ಅವ್ರಿಗೆ ಉತ್ತರ ಕೊಡ್ತಾನೆ. ಇಲ್ಲಿ ಕತ್ಲೆ ಕತ್ಲೆ ಮುಗ್ದಿಲ್ಲ ಅಂದರೆ ನಿಮ್ಮ ಬದುಕಲ್ಲಿ ಬೆಳಕು ಯಾವಾಗ ಬರುತ್ತೆ? ನೀವು ಬರೀ ದುಃಖದಲ್ಲಿ ಕುಂತಾಗ ಅವ್ರು ನಗ್ತಾ ಇರ್ತಾರೆ, ಅವ್ರ ಜೀವನದಲ್ಲಿ ನಗು ಇದೆ, ಬಿಂದಾಸಾಗಿ ನೀವು ನೋಡ್ತಾ ಇದ್ದೀರಲ್ಲ. ಯಾವಾಗ ನೀವು ನಗ್ನಾಗ್ತಾ ಇರೋಕೆ ಶುರು ಮಾಡ್ತೀರೋ ಈ ಕತ್ಲು ಅಲ್ಲೋಗುತ್ತೆ, ಈ ದುಃಖ ಅಲ್ಲೋಗುತ್ತೆ ಅಷ್ಟೇ.
ಅದಕ್ಕೇ ಕತ್ಲು ಕಳೆದ ಮೇಲೆ ಬೆಳಕು ಹೆಂಗೆ ಬರುತ್ತೋ ಹಾಗೇನೆ ಇವಾಗ ನೀವು ಯಾವಾಗ ನಗೋಕೆ ಶುರು ಮಾಡ್ತೀರೋ ನಿಮ್ಮ ನೋವು ಸಾಯುತ್ತೆ. ನಿಮ್ಮಲ್ಲಿ ಬರೀ ನಗುನೇ ಉಳಿದಾಗ ಏನಾಗುತ್ತೆ, ಆ ನೋವು ಅವ್ರಿಗಾಗತ್ತೆ. ನಿಮ್ಗೆ ಯಾರು ನೋವು ಕೊಟ್ಟಿರ್ತಾರೆ ನೀವು ಅಂತ ಇದ್ದೀರಲ್ಲ, ಈ ನೋವಿನ ಬೆಲೆ, ನನ್ನ ನೋವಿನ ಬೆಲೆ ಅವ್ರಿಗೆ ಗೊತ್ತಾಗಬೇಕು. ನಾನು ಎಷ್ಟು ಒದ್ದಾಡ್ತಿದ್ದೀನಿ ಅವ್ರ ನೆನಪಲ್ಲಿ ಅವ್ರಿಗೆ ಅರ್ಥ ಆಗಬೇಕು, ಇಂಚಿಂಚು ಅರ್ಥ ಆಗ್ಬೇಕಂತ ನೀವೆಷ್ಟು ಮನಸ್ಸಲ್ಲಿ ಬಡ್ಕೊತಾ ಇದ್ದೀರಲ್ಲ, ಅದು ಖಂಡಿತವಾಗ್ಲೂ ಕೂಡ ಅವ್ರಿಗೆ ಅವ್ರು ಕೊಡಬೇಕಂದ್ರೆ ನೀವು ನಗಬೇಕು. ನಿಮ್ಮಲ್ಲಿ ಬೆಳಕು ಬಂದಾಗ ಅಲ್ಲಿ ಕತ್ಲಾಗತ್ತೆ. ಮೀನ್ಸ್ ನಾನು ಹೇಳೋದು ಅರ್ಥ ಏನಂತಂದರೆ, ನಿಮ್ಮಲ್ಲಿ ನಗು ಬಂದಾಗ ನಿಮ್ಮ ದುಃಖ ಅವ್ರಿಗೆ ಅರ್ಥ ಆಗುತ್ತೆ. ಆಯಿತಾ? ಕತ್ಲು ಹಗಲು ಇರುಳು ಒಟ್ಟಿಗೆ ಬರೋದಿಲ್ಲ, ಅರ್ಥ ಆಯ್ತು ಅಂತ ಅನ್ಕೊತೀನಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಕಷ್ಟ ಆದರೂ ನಗ್ನಗ್ತಾ ಇರೋಕ್ಕೆ ಪ್ರಯತ್ನ ಪಡಿ. ನಿಮ್ಮ ನೋವು ಅವ್ರಿಗೆ ಅರ್ಥ ಆಗುತ್ತೆ. ಆ ಭಗವಂತ ಸಖತ್ತಾಗಿ ಅವ್ರಿಗೆ ಆಟ ಆಡಿಸ್ತಾನೆ. ಸತ್ಯವಾಗ್ಲೂ ಹೇಳ್ತೀನಿ, ನೀವು ನಿಯತ್ತಾಗಿದ್ದು ಕೂಡ ಯಾರೋ ನಿಮಗೆ ಮೋಸ ಮಾಡಿದರು, ಯಾರೋ ನೋವು ಕೊಟ್ಬಿಟ್ರು ಅಂದರೆ ಖಂಡಿತವಾಗ್ಲೂ ಕೂಡ ಅವ್ರಿಗೆ ಆ ಭಗವಂತ ಉತ್ತರ ಕೊಟ್ಟೇ ಕೊಡ್ತಾನೆ. ಇನ್ನು ತುಂಬಾ ಕಷ್ಟದಲ್ಲಿದ್ದೀನಿ ಅಂತ ಅನ್ನೋರು ಚಿಂತೆ ಮಾಡಬೇಕಾಗಿಲ್ಲ, ಕಷ್ಟಗಳಿಗೂ ಕೂಡ ಅಂತ್ಯ ಇದೆ. ಆ ಆ ಟೈಮಲ್ಲಿ ನೀವು ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ, ಧೈರ್ಯವನ್ನು ಕಳ್ಕೊಬೇಡಿ, ಧೈರ್ಯದಿಂದ ಮುನ್ನಡೀರಿ, ಪ್ರಯತ್ನ ಮಾಡಿ. ಆ ಕಷ್ಟಗಳಿಂದ ಆ ಕಷ್ಟಗಳಿಗೆ ಫಸ್ಟು ಪರಿಹಾರ ಹುಡುಕಿ, ನೆಕ್ಸ್ಟು ಪ್ರಯತ್ನ ಪಡಿ ಹೆಂಗೆ ಹೊರಗೆ ಬರಬೇಕು ಅಂತ. ಅಷ್ಟು ಮೀರಿ ಆಗಿಲ್ಲ, ನಿಮ್ಮ ಪ್ರಯತ್ನ ಮಿಕ್ಕಿ ಹೋಯ್ತಪ್ಪ, ಎಲ್ಲ ರೀತಿ ಪ್ರಯತ್ನ ಮಾಡಿದೆ ಆದರೂ ಆಗಿಲ್ಲ ಅಂತ ಅಂದಾಗ ಭಗವಂತನ ಪಾದಕ್ಕೆ ಅರ್ಪಣೆ ಮಾಡಿಬಿಡಿ ಅದನ್ನು, ನಿಮ್ಮ ಕಷ್ಟಗಳನ್ನ. ಖಂಡಿತವಾಗ್ಲೂ ಕೂಡ ಆ ಭಗವಂತ ನಿಮ್ಮನ್ನು ಮಗು ಥರ ಮೇಲೆತ್ತಿ ಕಾಪಾಡ್ತಾನೆ, ಖಂಡಿತ ಕೈ ಬಿಡೋದಿಲ್ಲ. ಇದು ನಿಮ್ಮ ಮನೆ ದೇವ್ರ ಹತ್ರ ನೀವು ಕೇಳ್ಕೋಬೇಕು. ನೀವು ಹಿರಿಯರು ಯಾರು ಪಾಲಿಸ್ತಾ ಬಂದಿರ್ತಾರಲ್ಲ ಮನೇಲಿ, ನಿಮ್ಮ ಮನೆ ದೇವರಿಗೆ ನೀವು ಮನೆ ವಾ ಮನೆ ದೇವರ ವಾರದಂದು ಮನೆಯಲ್ಲಿ ಗಂಜಲ ಹಾಕಿ ದೇವ್ರ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ನೀವು ಪ್ರೇಯರ್ ಮಾಡಿರಿ ದೇವರಿಗೆ. ಯಾಕಾಗಲ್ಲ, ನಿಮ್ಮ ಬದುಕು ಕೂಡ ಒಳ್ಳೇದಾಗತ್ತೆ, ನಿಮ್ಮ ಮನೇಲಿರ್ತಕ್ಕಂಥ ಕಷ್ಟಗಳು ಕೂಡ ದೂರ ಆಗತ್ತೆ. ಎರಡು ರೀತಿ ಈ ವಿಡಿಯೋನಲ್ಲಿ ನೋವಿಂದ ಹೊರಗೆ ಬರೋಕ್ಕೂ ಹೇಳಿದೆ, ನಿಮಗೆ ನೋವು ಕೊಟ್ಟವ್ರಿಗೆ ಹೆಂಗೆ ಉತ್ತರ ಕೊಡ್ತಾನೆ ದೇವರು, ಯಾವಾಗ ಉತ್ತರ ಕೊಡ್ತಾನಂತಲೂ ಹೇಳಿದೆ. ಕಷ್ಟದಿಂದ ಮುಕ್ತಿ ಹೊಂದಬೇಕಾದ್ರೆ ನೀವು ಮನೆ ದೇವ್ರಿಗೇನೆ ಎಲ್ಲ ಮುಕ್ಕೋಟಿ ದೇವ್ರಿಗೂ ನಡ್ಕೊಳ್ಳಿ, ಆದರೆ ಅದಕ್ಕಿಂತ ಒಂದು ತೂಕ ಜಾಸ್ತಿ ನೀವು ಮನೆ ದೇವ್ರಿಗೆ ನಡ್ಕೋಬೇಕಾಗತ್ತೆ. ನಿಮ್ಮ ಮನೆ ದೇವರು ಯಾವ ನಿಮ್ಮ ಮನೆ ದೇವ್ರು ಯಾವುದು ಅಂತ ತಿಳ್ಕೊಳ್ಳಿ. ತುಂಬ ಜನ ಗೊತ್ತಿರುತ್ತೆ ಮನೆ ದೇವ್ರು ವಾರ ಯಾವ್ದು ತಿಳ್ಕೊಳ್ಳಿ. ಆಮೇಲೆ ದೇವ್ರ ಮನೆನ ಗಂಜಲ ಹಾಕಿ, ಮನೆ ದೇವ್ರ ವಾರದಂದು ದೇವ್ರ ಮನೆನ ಗಂಜಲ ಹಾಕಿ ಸ್ವಚ್ಛಗೊಳಿಸಿ ಪೂಜೆ ಮಾಡಿ ಪ್ರೇಯರ್ ಮಾಡ್ಕೊಳ್ಳಿ, ತಂದೆ ನಿನ್ನ ನಂಬಿದೀವಿ ಕೈ ಬಿಡಬೇಡ ಅಂತ. ಆಮೇಲೆ ನೀವು ಎಲ್ಲ ದೇವ್ರಿಗೂ ನಡ್ಕೊಳ್ಳಿ. ಮನೆ ದೇವ್ರ ಅನುಮತಿ ಇಲ್ಲದೆ ನಿಮ್ಮ ಲೈಫ್ ಚೆನ್ನಾಗಿ ಆಗಲ್ಲ. ಫಸ್ಟು ಮನೆ ದೇವರು, ಆಮೇಲೆ ಎಲ್ಲ ದೇವರು. ಎಲ್ಲ ದೇವರು ಕೂಡ ಶಕ್ತಿಶಾಲಿನೇ, ಆದರೆ ಮನೆ ದೇವರ ಅನುಮತಿ ಇಲ್ಲದೆ ಯಾವುದು ಕೂಡ ನಡೆಯಲ್ಲ. ನೀವು ಯಾವುದೋ ದೇವಸ್ಥಾನಕ್ಕೆ ಹೋದ್ರಿ, ಆ ದೇವರು ನಿಮ್ಮ ಮನೆಗೆ ಬಂದು ಉದ್ಧಾರ ಮಾಡಬೇಕಂತ ಅಂದರೆ ನಿಮ್ಮ ಮನೆ ದೇವ್ರ ಅನುಮತಿ ಇರ್ಬೇಕು ಒಳಗೆ ಬರೋಕ್ಕೆ. ಸೊ ಅರ್ಥ ಆಯಿತು ಅಂತ ಅನ್ಕೋತೀನಿ. ಸೊ ಮನೆ ದೇವ್ರಿಗೂ ತುಂಬ ನಡ್ಕೊಳ್ಳಿ. ಇನ್ನು ನೋವಲ್ಲಿರೋರು ಚಿಂತೆ ಮಾಡಬೇಡಿ, ಖಂಡಿತ ಮರೀತೀರಾ. ಸೊ ನೀವು ನಕ್ಕಾಗಲೇ ಅವ್ರಿಗೆ ಉತ್ತರ ಸಿಗೋಕ್ಕೆ ಸಾಧ್ಯ. ನಗುಗಳು ಎರಡು ಒಟ್ಟಿಗೆ ಕೂಡಿಸ್ಕೊಂಡು ಇಟ್ಕೋಬೇಡಿ ಮನಸ್ಸಲ್ಲೇ. ಟೈಮ್ ಹೇಳ್ತೀನಿ, ನನ್ನ ಕುಟುಂಬ ನೀವು ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡ್ಕೊಂಡಿರಿ, ನೋವನ್ನ ಕೇಳೋಕೆ ಯಾರು ಇಲ್ಲ ಅಂತ ಅನ್ಕೋಬೇಡಿ. ನನ್ನಂಥ ಬಡಪಾಯಿ ಒಬ್ಬ ನಿಮ್ಮ ಜೊತೆಗೆ ಇದ್ದೀನಿ, ಯಾವಾಗಲೂ ಇರ್ತೀನಿ ಕೂಡ. ಇನ್ನೂ ಬೇರೆ ಏನಾದ್ರು ನೋವಿದ್ದರೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ, ಖಂಡಿತ ರೆಸ್ಪಾನ್ಸ್ ಮಾಡ್ತೀನಿ. ನನಗೆ ಸಾಧ್ಯವಾದಷ್ಟು ಕೂಡ ನಿಮ್ಮೊಂದಿಗೆ ಖಂಡಿತ ಇರ್ತೀನಿ. ಸಾಧ್ಯವಾದಷ್ಟು ಅನ್ನೋಕ್ಕೇನೋ ನಿಮ್ಮ ನೋವಿಗೆ ಪರಿಹಾರ ಹೇಳೋ ಪ್ರಯತ್ನವನ್ನು ನಾನು ಖಂಡಿತ ಮಾಡ್ತೀನಿ. ಖಂಡಿತ ನೀವು ನಗ್ನಾಗ್ತಾ ಇರ್ತೀರ, ನಿಮ್ಮ ನೋವುಗಳಿಗೂ ಕೂಡ ಅಂತ್ಯ ಇದೆ, ನಿಮ್ಮ ಕಷ್ಟಗಳಿಗೂ ಕೂಡ ಅಂತ್ಯ ಇದೆ. ಸೊ ನಗ್ನಾಗ್ತಾ ಇರಿ, ಒಳ್ಳೆಯದಾಗಲಿ ಎಲ್ರಿಗೂ.